Sir, Ramayana cinema ಬಗ್ಗೆ ಒಂದಿಷ್ಟು ಮಾತಾಡ್ಬೇಕು, ಯಾಕೆಂದ್ರೆ ಬಾಲಿವುಡ್ ವಿಚಾರದಲ್ಲಿ. I I understand sir, but ನೀವು ಸಿಗಲ್ಲ ಅಂತ.
ಬಗ್ಗೆ ಮಾತಾಡ, ಡೈವರ್ಟ್ ಮಾಡ್ಬೇಡಿ, ಮಾತಾಡಿ ಸಿಗ್ತೀನಿ. ಎಲ್ಲಿ ಹೋಗ್ತೀನಿ ನಾನು? ಇಲ್ಲೇ ಮಾತಾಡ.
ಸರ್, ರಾಮಾಯಣ ಸಿನಿಮಾ ಬಗ್ಗೆ ಒಂದಿಷ್ಟು ಮಾತಾಡ್ಬೇಕು, ಯಾಕೆಂದ್ರೆ ಬಾಲಿವುಡ್ ವಿಚಾರದಲ್ಲಿ. I I understand sir, but ನೀವು ಸಿಗಲ್ಲ ಅಂತ.
ಬಗ್ಗೆ ಮಾತಾಡ, ಡೈವರ್ಟ್ ಮಾಡ್ಬೇಡಿ, ಮಾತಾಡಿ ಸಿಗ್ತೀನಿ. ಎಲ್ಲಿ ಹೋಗ್ತೀನಿ ನಾನು? ಇಲ್ಲೇ ಮಾತಾಡ.
ಬನ್ನಿ ಸರ್ ಈ ಕಡೆ. ಏ, ಓಟ್ ಹಾಕ್ಬಿಟ್ಟು ಬನ್ನಿ ಬಿಡು, ಓಟ್ ಹಾಕ್ಬಿಟ್ಟು ಬನ್ನಿ.
ಬರ್ಬೇಡ ಬರ್ಬೇಡ ಸರ್, ಬನ್ನಿ ಬನ್ನಿ.
ಬನ್ನಿ ಸರ್ ಈ ಕಡೆ. ಏ, ಓಟ್ ಹಾಕ್ಬಿಟ್ಟು ಬನ್ನಿ ಬಿಡು, ಓಟ್ ಹಾಕ್ಬಿಟ್ಟು ಬನ್ನಿ.
ಬರ್ಬೇಡ ಬರ್ಬೇಡ ಸರ್, ಬನ್ನಿ ಬನ್ನಿ. ಸ್ವಲ್ಪ ಸ್ವಲ್ಪ.